ಸರ್, ಇನ್ನೊಂದು, ಇದು ಬರೀ ಕಿಡ್ನಿನ ನಾವು ಇದ್ ಮಾಡೋಕೆ ಈಗ ಜಸ್ಟ್ ಹೇಳಿದ್ರಿ ಡೆವಲಪ್ ಮಾಡಕ್ಕೆ, ಬರೀ ಕಿಡ್ನಿ ನಮ್ದು ಲೋ ಇದೆ ಸರ್, ಬಾಕಿ ಎಲ್ಲ ಹೈ ಇದೆ
ಅಲ್ಲ, ಕಿಡ್ನಿ ಮೆರಿಡಿಯನ್ ಇವಾಗ ಇರೋ ಪಾಪ್ಯುಲೇಷನ್ ಅಲ್ಲಿ 80% ಜನಕ್ಕೆ ಲೋ ಇದೆ.
ಸರ್.
ಯಾಕೆ ಹೇಳಿ? ಯಾಕೆ ಅಲ್ಲ, ಅದ್ಭುತ ಕೆಲಸ ಮಾಡ್ತಾ ಇದೆ.
ಫಂಕ್ಷನಿಂಗ್ ಇಲ್ಲ
ನಿಮ್ ಕಿಡ್ನಿ ಡಿಸೈನ್ ಆಗಿರೋದು 120 ವರ್ಷಕ್ಕೆ. ಬಟ್ ನಾವು ನಮ್ ಲೈಫ್ ಸ್ಟೈಲ್ ಹೆಂಗಿದೆ ಅಂದ್ರೆ ಜಾಸ್ತಿ ಎನರ್ಜಿನ ಖರ್ಚು ಮಾಡ್ತೀವಿ, ಕಡಿಮೆ ಎನರ್ಜಿನ ದುಡಿತೀವಿ ಅಲ್ವಾ?
ಸರ್.
ಹಾಗಾಗಿ over the period of time ಅಲ್ಲಿ ಏನಾಗ್ತಿದೆ ಅಂದ್ರೆ ನಮ್ಗೆ ಎನರ್ಜಿ ಡಿಫಿಷಿಯನ್ಸಿ ಆಗ್ತಿದೆ. ಇವಾಗ ನಿಮ್ ಮನೆಯಲ್ಲಿ ದಿನಾ ಒಂದ್ 4 ಲೀಟರ್ ಹಾಲ್ ಕರಿತಾ ಇರ್ತಾರೆ ಅನ್ಕೊಳ್ಳಿ. ನಿಮ್ಮಮ್ಮ ಏನ್ ಮಾಡ್ತಾರೆ, ಹಾಲನ್ ಕರ್ದು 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 ಯಾವ ಫಾರ್ಮ್ ಅಲ್ಲಿ ಎನರ್ಜಿನ ಸ್ಟೋರ್ ಮಾಡ್ತಾರೆ? ತುಪ್ಪದ ಫಾರ್ಮ್ ಅಲ್ಲಿ. Am I right? ಹಾಲನ್ನ ಸ್ಟೋರ್ ಮಾಡಕ್ಕಾಗಲ್ಲ, ಬೆಣ್ಣೆನ ಸ್ಟೋರ್ ಮಾಡಕ್ಕಾಗಲ್ಲ, ಮಜ್ಜಿಗೆನ ಸ್ಟೋರ್ ಮಾಡಕ್ಕಾಗಲ್ಲ. ಸ್ಟೋರ್ ಮಾಡೋದೆಲ್ಲಿ ಯಾವ ತರ? ತುಪ್ಪ. ನೀವು ಅದನ್ನ ಒಂದ್ ತಿಂಗಳು 2 ತಿಂಗಳು ಇಟ್ಟು ತಿನ್ಬೋದಲ್ವಾ?
ತುಪ್ಪದ.
ಅದೇ ತರ ನಮ್ಮ ದೇಹ ಏನ್ ಮಾಡುತ್ತೆ, ರಸ ರಕ್ತ ಮಾಂಸಗಳನ್ನೆಲ್ಲ ಕನ್ವರ್ಟ್ ಮಾಡಿ ಅದನ್ನ ಕಿಡ್ನಿ ಎಸೆನ್ಸ್ ಮಾಡುತ್ತೆ, ಬೋನ್ ಮ್ಯಾರೋ ಎಸೆನ್ಸ್ ಮಾಡುತ್ತೆ. ಅದು ಲಾಂಗ್ ರನ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಬಟ್ ನಾವು ಇವತ್ತಿನ ದಿನದಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ mobile, TV, travel, stress, finance ಅನ್ಕೊಂಡು ಎನರ್ಜಿನ ಜಾಸ್ತಿ ಖರ್ಚು ಮಾಡ್ತಾ ಇದೀವಿ, ಕಡಿಮೆ ದುಡಿತಾ ಇದೀವಿ. ಹಾಗಾಗಿ ನಿಮ್ಮೊಬ್ಬರಿಗೆ ಎಸೆನ್ಸ್ ಕಡಿಮೆ ಅಂತಲ್ಲ, ನನ್ಗೂ ಸೇರ್ಸ್ಬಿಟ್ಟು 85% ಆಫ್ the population ಗೆ ಎನರ್ಜಿ ಎಸ್ಪೆಷಲಿ ಕಿಡ್ನಿ ಎಸೆನ್ಸ್ ಕಡಿಮೆ ಇರುತ್ತೆ. ಅದನ್ನ ರೀಗೇನ್ ಮಾಡ್ಬೇಕಂದ್ರೆ ದೇಶಿ ತಳಿ ಆಹಾರ ತಿನ್ಬೇಕು, ರೆಸ್ಟ್ ಮಾಡ್ಬೇಕು, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿನ ಕಡಿಮೆ ತಗೋಬೇಕು. ಕೆಲವೊಂದ್ಸತಿ ಈಗಿನ ಜನರೇಷನ್ ಟ್ರೆಂಡ್ ಹೆಂಗಿದೆ ಅಂದ್ರೆ ಎಲ್ಲಾ ನಾನ್ ಮಾಡ್ದೆ, ನನ್ನಿಂದ ಆಗಿದ್ದು ಅಂತ ಎನರ್ಜಿ ಖರ್ಚು ಮಾಡ್ಕೋತಾರೆ. ಅದೇ ನಿಮ್ ತಾತ ಹೆಂಗಿತ್ತಂದ್ರೆ ಏನಾಗಿ ದೇವ್ರ್ ಕೊಟ್ಟಂಗಾಯ್ತು, ಬಂದಷ್ಟ್ ಬರ್ಲಿ, ಹೋದಂಗೋಯ್ತು, ಪಾಲಿ ಬಂದಿದ್ ಪಂಚಾಮೃತ ಅನ್ಕೊಂಡು ಕಡಿಮೆ ಎನರ್ಜಿ ಖರ್ಚು ಮಾಡೋರು ಅವ್ರು ಅಲ್ವಾ? ಹಾಗಾಗಿ just relax and take good quality food and convert your food into essence. ಅದ್ರ ಜೊತೆಗೆ ನೀವು ಬ್ಲಾಕ್ ಆಗ್ಬೋದು ಕಿಡ್ನಿ ರಿಫ್ಲೆಕ್ಸ್ ಜಾಗಕ್ಕೆ.
ಓಕೆ.
ಡೈಲಿ ಬೇಡ, ವಾರಕ್ಕೆ 2 ಇಲ್ಲ 3 ಸರಿ, ಜಾಸ್ತಿ ಬೇಡ, ವಾರಕ್ಕೆ ಒಂದ್ ಸಾರಿ ಟ್ವೈಸ್ ಮಾಡಿ. ಅಂಡ್ ಅದೇ ಹೇಳ್ತೀನಲ್ವಾ, ಬ್ಲಾಕ್ ಹಾಕಿದಾಗ black is one of the favourite colour for kidney, it improves the essence. But ಅದ ಎಸೆನ್ಸ್ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ನಿಮ್ಮ ಫುಡ್ನು ಚೆನ್ನಾಗಿರ್ಬೇಕು. ಇವಾಗ ನೋಡಿ, ನಾನು ಬೆಳಿಗ್ಗೆ ಒಂದು 6:30ಗೆ ಹೋದೆ ತೋಟಕ್ಕೆ, ಇವಾಗ 11:50ಕ್ಕೆ ಶಿವರಾಜ್ ಫೋನ್ ಮಾಡಿದೆ ಅಂತ ಬಂದೆ. ಸೊ ಮೊಬೈಲ್ ಫೋನ್ ಎಲ್ಲ ಮನೇಲೆ ಬಿಟ್ಟು ಹೋಗ್ತೀನಿ, ಅಲ್ಲಿ ಏನಿಲ್ಲ, ತಲೆ ಖಾಲಿ ಇರ್ತೈತೆ. ತೋಟಕ್ಕೆ ಹೋದ ತಕ್ಷಣನೇ ಆಟೋಮೆಟಿಕಲಿ ಬಾಡಿ ರಿಜ್ಯುನೇಟ್ ಆಗುತ್ತೆ. ಮತ್ತೆ ಇಲ್ಲಿ ಮನೆಗ್ ಬಂದ್ವಾ, ಕ್ಲಾಸ್ ಅಂತೆ, ಅದಂತೆ, ಕ್ಲಿನಿಕ್ ಅಂತೆ, it's running running running. ಅಂದ್ರೆ you are spending the more energy. So ಎಲ್ರಿಗೂ ಹೇಳೋದಿಷ್ಟೇ, ಯಾರೆಲ್ಲ ಗುಡ್ ಹೀಲರ್ ಆಗ್ಬೇಕು ಅನ್ಕೊಂಡಿದ್ರ, ಎನರ್ಜಿ ಮೇಂಟೈನ್ ಮಾಡ್ಬೇಕು ಅನ್ಕೊಂಡಿದ್ರ, ಕಡಿಮೆ ಖರ್ಚು ಮಾಡಿ ಜಾಸ್ತಿ ಎನರ್ಜಿನ ಗಳಿಸಿ. Okay sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.